ಪಹಲ್ಗಾಮ್ ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯಲ್ಲಿ ಇರುವ ಒಂದು ಸುಂದರ ಹಿಮಾಲಯದ ಪರ್ವತ ಪ್ರದೇಶವಾಗಿದೆ. ಇದು ಪ್ರಕೃತಿ ಪ್ರೇಮಿಗಳು, ಸಾಹಸಿಕ ಪ್ರವಾಸಿಗರು ಮತ್ತು ಧಾರ್ಮಿಕ ಯಾತ್ರಿಕರಿಗಾಗಿ ಅತ್ಯಂತ ಜನಪ್ರಿಯ ಸ್ಥಳವಾಗಿದೆ. ಪಹಲ್ಗಾಮ್ನ ಜನಪ್ರಿಯತೆಯ ಪ್ರಮುಖ ಕಾರಣಗಳು: 1. ಪ್ರಕೃತಿ ಸೌಂದರ್ಯ. ಪಹಲ್ಗಾಮ್ ನದಿಗಳು, ಹಸಿರು ಕಣಿವೆಗಳು, ಹಿಮಪಾತ ಪರ್ವತಗಳು ಮತ್ತು ಹೂವಿನ ತೋಟಗಳಿಂದ ಕೂಡಿದ ಸ್ಥಳವಾಗಿದೆ. ಇದು ಪ್ರಕೃತಿ ಪ್ರೇಮಿಗಳಿಗೆ ಪರಿಪೂರ್ಣ ಸ್ಥಳವಾಗಿದೆ. 2. ಅಮರನಾಥ್ ಯಾತ್ರೆ. ಪಹಲ್ಗಾಮ್ ಅಮರನಾಥ ಗುಹೆಗೆ ಹೋಗುವ ಪ್ರಮುಖ ಮಾರ್ಗವಾಗಿದೆ. ಪ್ರತಿ ವರ್ಷ ಸಾವಿರಾರು ಯಾತ್ರಿಕರು ಇಲ್ಲಿ ಬಂದು ಯಾತ್ರೆಗೆ ತೆರಳುತ್ತಾರೆ. 3. ಸಾಹಸಿಕ ಚಟುವಟಿಕೆಗಳು. ಪಹಲ್ಗಾಮ್ನಲ್ಲಿ ಟ್ರೆಕ್ಕಿಂಗ್, ರಿವರ್ ರಾಫ್ಟಿಂಗ್, ಫಿಶಿಂಗ್ ಮತ್ತು ಕ್ಯಾಂಪಿಂಗ್ ಮುಂತಾದ ಸಾಹಸಿಕ ಚಟುವಟಿಕೆಗಳು ಲಭ್ಯವಿವೆ. ಇವು ಸಾಹಸ ಪ್ರೇಮಿಗಳಿಗೆ ಆಕರ್ಷಣೆಯ ಕೇಂದ್ರವಾಗಿವೆ. 4. ಚಲನಚಿತ್ರ ಶೂಟಿಂಗ್ ಸ್ಥಳ. ಪಹಲ್ಗಾಮ್ನ ನೈಸರ್ಗಿಕ ಸೌಂದರ್ಯದಿಂದಾಗಿ ಹಲವಾರು ಬಾಲಿವುಡ್ ಚಲನಚಿತ್ರಗಳು ಇಲ್ಲಿ ಶೂಟ್ ಆಗಿವೆ. ಇದು ಚಿತ್ರರಸಿಕರಿಗೂ ಆಕರ್ಷಣೆಯಾಗಿದೆ. 5. ಹವಾಮಾನ. ಪಹಲ್ಗಾಮ್ನ ತಂಪಾದ ಹವಾಮಾನವು ಬೇಸಿಗೆಗಳಲ್ಲಿ ವಿಶ್ರಾಂತಿ ಪಡೆಯಲು ಸೂಕ್ತವಾಗಿದೆ. ಹಿಮಪಾತದ ಸಮಯದಲ್ಲಿ ಇದು ಹಿಮ ಕ್ರೀಡೆಗಳಿಗೆ ಅನುಕೂಲವಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ಪಹಲ್ಗಾಮ್ ಪ್ರವಾಸಿಗರ ನಡುವೆ ಅತ್ಯಂತ ಜನಪ್ರಿಯವಾಗಿದೆ. ಇದು ಪ್ರಕೃತಿ, ಧರ್ಮ ಮತ್ತು ಸಾಹಸವನ್ನು ಒಟ್ಟಿಗೆ ಅನುಭವಿಸಲು ಅತ್ಯುತ್ತಮ.